ಪುತ್ತೂರಿನ ನೆಹರು ನಗರದಿಂದ ವಿವೇಕಾನಂದ ಕಾಲೇಜು ಕ್ಯಾಂಪಸ್ ಮೂಲಕ ಹಾರಾಡಿಗೆ ಸಂಪರ್ಕಿಸುವ ರಸ್ತೆಯ ರೈಲ್ವೆ ಮೇಲ್ಸೇತುವೆ ವಿಸ್ತರಣೆ ಹಾಗೂ ಅಭಿವೃದ್ಧಿ ಕಾಮಗಾರಿ 5.35 ಕೋಟಿ ವೆಚ್ಚದಲ್ಲಿ ನಡೆದು ದಕ್ಷಿಣ ಕನ್ನಡ ಸಂಸದ ನಳಿನ್ ಕುಮಾರ್ ಕಟೀಲ್ ಅವರು ಬುಧವಾರ ಸಂಜೆ ಅಧಿಕೃತವಾಗಿ ಸಂಚಾರಕ್ಕೆ ಚಾಲನೆ ನೀಡಿದರು. ಭಾರತ ಮಾತೆಗೆ ಪುಷ್ಪಾರ್ಚನೆ ಮಾಡಿದ ಬಳಿಕ ಮೇಲ್ಸೇತುವೆ ಕಾಮಗಾರಿ ವೀಕ್ಷಿಸಿದ ನಳಿನ್ ಕುಮಾರ್ ಮಾಧ್ಯಮಗಳ ಜೊತೆ ಮಾತನಾಡಿ, ಮೇಲ್ಸೇತುವೆ ಅಗಲಗೊಳಿಸಬೇಕೆಂಬುದು ಬಹಳ ದಿನಗಳ ಬೇಡಿಕೆಯಾಗಿತ್ತು. ದಿನಂಪ್ರತಿ ಸಾವಿರಾರು ವಿದ್ಯಾರ್ಥಿಗಳು ಸಂಚರಿಸುವ ಸೇತುವೆಯನ್ನು ಅಭಿವೃದ್ಧಿಪಡಿಸಬೇಕೆಂದು ವಿವೇಕಾನಂದ ವಿದ್ಯಾಸಂಸ್ಥೆಯಿಂದಲೂ ಮನವಿ ಸಲ್ಲಿಸಲಾಗಿತ್ತು. ಬೇಡಿಕೆಗೆ ಸ್ಪಂದಿಸಿದ ಪ್ರಧಾನಿ narendra modi, ರೈಲ್ವೆ ಸಚಿವ ಅಶ್ವಿನ್ ವೈಷ್ಣವ್ ಅವರಿಗೆ ಕೃತಜ್ಞತೆ ಸಲ್ಲಿಸುವುದಾಗಿ ಹೇಳಿದರು.
ಇರ್ತಕ್ಕಂಥ ಮೇಲ್ಸೇತುವೆ, ಇನ್ನೊಂದು ವಿವೇಕಾನಂದ ಮೇಲ್ಸೇತುವೆ ಬಹುದಿನಗಳ ಬೇಡಿಕೆಯಾಗಿತ್ತು. ಇವತ್ತು ವಿವೇಕಾನಂದ ವಿದ್ಯಾಸಂಸ್ಥೆ ಅತಿ ದೊಡ್ಡದಾಗಿರ್ತಕ್ಕಂಥ ವಿದ್ಯಾಸಂಸ್ಥೆ, ಸಹಸ್ರಾರು ವಿದ್ಯಾರ್ಥಿಗಳು ಅಧ್ಯಯನಕ್ಕೆ ಬರತಕ್ಕಂಥ ಒಂದು ಕ್ಷೇತ್ರ. ಅದರ ಮಧ್ಯೆ ಇದು ಉಪ್ಪಿನಂಗಡಿ ಕ್ಷೇತ್ರ, RTO ಪ್ರದೇಶಗಳಲ್ಲಿ ಹೋಗತಕ್ಕಂಥ ರಸ್ತೆಯೇ ಹೌದು. ಒಂದು ಬೈಪಾಸ್ ರಸ್ತೆ ಇದ್ದಾಗೆ ಪುತ್ತೂರಿಗೆ ಇದೊಂದು ಬೈಪಾಸ್ ರಸ್ತೆ. ಹಾಗಾಗಿ ವಿವೇಕಾನಂದದ ಮೇಲ್ಸೇತುವೆ ಬೇಕು ಅನ್ನತಕ್ಕಂಥದ್ದು ಬಹಳ ವರ್ಷದ ಬೇಡಿಕೆ ಆಗಿತ್ತು, ಬಹಳ ದಿನಗಳಿಂದ.